ಎಲ್ರಿಗೂ ನಮಸ್ಕಾರ. ನನ್ನ ಪ್ರಬಂಧದ ಶೀರ್ಷಿಕೆ ಒಂದು ಯುಗ ಸಂವೇದನೆ ಪ್ರತಿಮೆಯಾಗಿ ಕುವೆಂಪು ನಮ್ಮನ್ನೆಲ್ಲ ಹೇಗೆ ಕಾಡ್ತಾರೆ, ನಾವು ಅವ್ರನ್ನ ಒಂದು ಯುಗ ಸಂವೇದನೆಯ ಪ್ರತಿಮೆಯಾಗಿ ನಾವು ಹೇಗೆಲ್ಲ ನೋಡ್ಬೋದು, ಅದನ್ನು ನಾನೀಗ ಮಾತಾಡ್ತೀನಿ ಒಂದು 2 ನಿಮಿಷ 3 ನಿಮಿಷ. ನಮಗೆಲ್ಲ ಗೊತ್ತಿದೆ, ಕನ್ನಡದ ಅಗ್ರಮಾನ್ಯ ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕರಾಗಿ ಕುವೆಂಪು ನಾವು ನೋಡಿದ್ದೀವಿ. ಅಂತೆಯೇ ಕುವೆಂಪು ಕನ್ನಡ ನವೋದಯ ಸಾಹಿತ್ಯದ ಯುಗ ಸಂವೇದನೆಕಾರರಾಗಿ ಕಾಣಿಸ್ಕೊಳ್ತಾರೆ. 20ನೇ ಶತಮಾನದ ಕನ್ನಡ ಸಾಹಿತ್ಯದ ತೇರನ್ನು ದಿಗಂತಕ್ಕೆ, ಅಂದರೆ ಎತ್ತರಕ್ಕೆ ಏರಿಸಿದವರಲ್ಲಿ ಕುವೆಂಪುರು ಒಬ್ಬರು. 20ನೇ ಶತಮಾನದ ಯುಗ ಸಂವೇದನೆಯಾಗಿ ಕನ್ನಡ ಸಾಹಿತ್ಯ ವಲಯಕ್ಕೆ ಜಂಗಮ ಸ್ಪರ್ಶ ನೀಡಿದವರು. ಇದು ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾಗಂಥದ್ದು. ಹಾಗಾಗಿಯೇ ಅವರನ್ನು ನಾವು ಯುಗ ಪ್ರವರ್ತಕರು, ಯುಗದ ಕವಿ, ಜಗದ ಕವಿ ಅಂತೆಲ್ಲ ಕರಿತಾ ಇದ್ದೀವಿ. ಅವರ ಕನ್ನಡ ಸಾಹಿತ್ಯದಲ್ಲಿ ಕುವೆಂಪುರ ಯುಗ ಸಂವೇದನೆ ಸ್ವರೂಪ ಹೇಗೆಲ್ಲ ಕಾಣಿಸ್ಕೊಂಡಿದೆ ನೋಡೋದಾದರೆ, 20ನೇ ಶತಮಾನವು ವೈಚಾರಿಕವಾಗಿ, ವೈಜ್ಞಾನಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸಾಕಷ್ಟು ಬದಲಾವಣೆಗಳನ್ನು, ಸ್ಥಿತ್ಯಂತರಗಳನ್ನು ಪಡೆದುಕೊಂಡ ಕಾಲ. ಈ ಬದಲಾವಣೆಗಳು ಜಗತ್ತಿನ ಎಲ್ಲ ಭಾಗಗಳಲ್ಲೂ ಸಮಗ್ರ ರಂಗಗಳಲ್ಲೂ ಉಂಟಾದವು. ಇಂಥ ಸಮಸ್ತ ಬದಲಾವಣೆಗಳಿಗೆ, ಸ್ಥಿತ್ಯಂತರಗಳಿಗೆ ಹಾಗೂ ಸಂವೇದನೆಗಳಿಗೆ ಕುವೆಂಪು ಅವರ ಸಾಹಿತ್ಯ ಸಾಕ್ಷಿ ಪ್ರಜ್ಞೆಯಾಗಿದೆ. ಅವರ ಕಾವ್ಯ, ನಾಟಕ, ವಿಮರ್ಶೆ, ಕತೆ, ಕಾದಂಬರಿಗಳು ಮತ್ತು ಅವರ ವೈಚಾರಿಕ ಬರಹಗಳಲ್ಲಿ 20ನೇ ಶತಮಾನದ ಸಂವೇದನೆಗಳು ಮೂಡಿ ಮನುಕುಲದ ವಾಸ್ತವದ ಬದುಕನ್ನು ಅನಾವರಣಗೊಳಿಸಿವೆ. ಅವು ಕನ್ನಡ ನಾಡಿನ ಮತ್ತು ಭಾರತೀಯ ಸಮಾಜದ ಸಾಂಸ್ಕೃತಿಕ ಸಂವೇದನೆಯಾಗಿದ್ದು, ಜೀವಂತ ಸಮಾಜವೊಂದರ ಕನ್ನಡಿಯಾಗಿ ಅವರ ಸಾಹಿತ್ಯದಲ್ಲಿ ಕಂಗೊಳಿಸಿವೆ. ಅವರ ವೈಚಾರಿಕ ನಿಲುವು ಸತ್ತ ಕಲ್ಲುಗಳ ಮುಂದೆ ಹತ್ತು ಕರೆದದ್ದು ಸಾಕು, ಜೀವದಾತೆಯನಿಂದು ಪೂಜಿಸುಬಾರ ಎಂಬುದಾಗಿತ್ತು. ಈ ಸಜೀವ ಸಂವೇದನೆ ಅವರ ಎಲ್ಲ ಸಾಹಿತ್ಯಿಕ ಬರವಣಿಗೆಗಳಲ್ಲೂ ಕಾಣಿಸಿಕೊಂಡಿದೆ. ಮುಖ್ಯವಾಗಿ ಕುವೆಂಪು ಅವರ ಸಾಹಿತ್ಯದೊಳಗೆ ಭಾರತದ ಸಾಂಸ್ಕೃತಿಕ ಪರಂಪರೆಯ ಅನಾವರಣವಿದೆ. ಉಪನಿಷತ್ತು, ವೇದ ಪುರಾಣಗಳ ಸಾರವಿದೆ. ಭಾರತೀಯ ಸಾಹಿತ್ಯ ಪರಂಪರೆಯ ಜಗತ್ತಿದೆ. ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ, ಮನುಜಮತ, ವಿಶ್ವಪಥ ಎನ್ನುವ ಪಂಚಮಂತ್ರಗಳ ಸಂದೇಶಗಳಿವೆ. ಮಹಿಳಾ ಪ್ರಜ್ಞೆ ಇದೆ, ದಲಿತ ಪ್ರಜ್ಞೆ ಇದೆ. ಬಂಡಾಯ ಪ್ರಜ್ಞೆಗಳು ಅಂತರ್ಮುಖಿಯಾಗಿ ಪ್ರವಾಹ ಸ್ವರೂಪದಲ್ಲಿ ಅವರ ಇಡೀ ಸಾಹಿತ್ಯದಲ್ಲಿ ಹರಿದಾಡಿದೆ. ಅಷ್ಟೇ ಅಲ್ಲ, ಧರ್ಮ ನಿರಪೇಕ್ಷತೆ, ಜಾತ್ಯತೀತ ನಿಲುವುಗಳು ಪ್ರಖರವಾಗಿ ಮುಕ್ಕಣ್ಣನ ಪ್ರತಿರೂಪ ಪಡೆದು ಎಮ್ಮರದಂತೆ ಬೆಳೆದು ನಿಂತಿವೆ. ಅದಕ್ಕೆ ಉತ್ತಮ ಉದಾಹರಣೆ ಶ್ರೀರಾಮಾಯಣ ದರ್ಶನಂ.
ಅವರ ಬರಹಗಳು ಪಾಶ್ಚಾತ್ಯ ನಾಗರಿಕತೆಯ ತುಮುಲಗಳಿಗೆ ಮೈಯೊಡ್ಡಿ ಕಲಾತ್ಮಕತೆಯನ್ನು ಮೈಗೂಡಿಸಿಕೊಂಡು ವೈಚಾರಿಕ ಸಂವೇದನೆಯ ರೂಪ ಪಡೆದು ಯುಗಮಾನ್ಯವಾದ ಜೀವ ಸಂವೇದನೆಯಾಗಿ ಕಂಗೊಳಿಸಿವೆ. ಪ್ರಕೃತಿ ಗೀತೆಗಳಲ್ಲಿ, ಆಧ್ಯಾತ್ಮಿಕ ಗೀತೆಗಳಲ್ಲಿ ಕ್ರಾಂತಿ, ಸೌಂದರ್ಯ, ಜಿಜ್ಞಾಸು, ದಾಂಪತ್ಯ, ಶಿಶು, ವಿಡಂಬನ ಮತ್ತು ಸಂಕೀರ್ಣ ಗೀತೆಗಳು, ಕಾದಂಬರಿ, ನಾಟಕ, ಮಹಾಕಾವ್ಯ ಮತ್ತು ವಿಮರ್ಶೆಗಳಲ್ಲಿ 20ನೇ ಶತಮಾನದ ಯುಗ ಸಂವೇದನೆಗಳು ವಿರಾಟ ರೂಪ ಪಡೆದಿವೆ. ಉದಾಹರಣೆಗೆ ಅವರ ಬಹುತೇಕ ಕವನಗಳನ್ನು ನೋಡ್ಬೋದು. 20ನೇ ಶತಮಾನದ ಯುಗಮಾನ್ಯದ ಸರ್ವ ಸಂದೇಶವನ್ನು ಒಳಗೊಂಡ ಕೃತಿ ಶ್ರೀರಾಮಾಯಣ ದರ್ಶನಂ ಸರ್ವೋದಯದ ಸಾಕಾರದಂತಿದೆ. ಗಾಂಧಿಯುಗದ ದೊಡ್ಡ ಉತ್ಪನ್ನವಾದ ಈ ತತ್ವ ಮಹಾಕಾವ್ಯದ ಉದ್ದಕ್ಕೂ ಕಂಗೊಳಿಸಿದೆ. ಇದರ ನೆಲೆಯಲ್ಲಿ ಪಾಪಿಗೂ ಉದ್ಧಾರವಿದೆ ಈ ಜಗತ್ ಸೃಷ್ಟಿಯಲ್ಲಿ ಎಂದು ರಾವಣ, ಮಂಥರೆ ಮುಂತಾದ ವ್ಯಕ್ತಿತ್ವಗಳನ್ನು ಉನ್ನತೀಕರಿಸಿದ್ದಾರೆ. ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಕಾದಂಬರಿಯಲ್ಲಿ 20ನೇ ಶತಮಾನದ ದಲಿತ ಪ್ರಜ್ಞೆ ಪ್ರಮುಖವಾಗಿ ಮುಖ್ಯ ಸಂವೇದನೆಯಾಗಿ ಕಾಣಿಸಿಕೊಂಡಿದೆ. ಮಲೆಗಳಲ್ಲಿ ಮದುಮಗಳು ಕಾದಂಬರಿ ದಲಿತ ದಿಗ್ವಿಜಯದಂತೆ 20ನೇ ಶತಮಾನದ ಪ್ರಮುಖ ಸಾಮಾಜಿಕ ಸ್ಥಿತ್ಯಂತರಕ್ಕೆ ಮುನ್ನುಡಿಯಾಗಿ ಹಲವು ಪಾತ್ರಗಳಿಗೆ ಜೀವ ತುಂಬಿರುವುದಲ್ಲದೆ ಸಮಾನತೆಯ ಪ್ರತಿನಿಧಿಯಾಗಿ ಕಂಡುಬಂದಿದೆ. ಚಿನ್ನಮ್ಮ, ಮುಕುಂದಯ್ಯನಿಗೆ ಇರುವಷ್ಟೇ ಪ್ರಾಧಾನ್ಯತೆ ಪಿಂಚಲು, ಐತ, ಗುತ್ತಿ, ತಿಮ್ಮಿಗೂ ಇರುವುದೇ ಇದಕ್ಕೆ ಸಾಕ್ಷಿ. ಕುವೆಂಪು ಅವರ ಬರಹಗಳಲ್ಲಿ 20ನೇ ಶತಮಾನದ ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದ ಸಾಮಾಜಿಕ, ಧಾರ್ಮಿಕ ಅಸಮಾನತೆ ವಿರುದ್ಧ ದಂಗೆ ಇದೆ. ಜಲಗಾರ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳ್ ಮುಂತಾದ ನಾಟಕಗಳು ತಮ್ಮ ಆಂತರ್ಯದಲ್ಲಿ ಪ್ರತಿಭಟನೆಯ ಪ್ರಜ್ಞೆಯನ್ನು ಒಳಗೊಂಡಿವೆ. ಅಂತೆಯೇ ಅವರ ಪಾಂಚಜನ್ಯ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಇಕ್ಷುಗಂಗೋತ್ರಿ ಮೊದಲಾದವುಗಳು ಕ್ರಾಂತಿಗೀತೆಗಳಾಗಿ ಸರ್ವರನ್ನ ನಾಳಿನ ಸ್ವಾತಂತ್ರ್ಯಕ್ಕೆ ಅಣಿಗೊಳ್ಳುವಂತೆ ಮಾಡಿ ಜಡಗಟ್ಟಿದ ಸಮಾಜವನ್ನು ಬಡಿದೆಬ್ಬಿಸುವಂತೆ ಕರೆ ನೀಡುತ್ತವೆ. ಅಷ್ಟೇ ಅಲ್ಲ, ಅವರ ಎಲ್ಲ ಸಾಹಿತ್ಯದಲ್ಲಿ ಪ್ರಮುಖವಾಗಿ ದೇಶೀಯತೆ, ಸ್ಥಳೀಯತೆ ಕುರಿತ ಸಂವೇದನೆ ಸಾಕಷ್ಟಿದೆ. ಈ ರೀತಿಯಾಗಿ ಸಾಕಷ್ಟು ಸಂವೇದನೆಗಳು ಅವರ ಸಾಹಿತ್ಯದೊಳಗಡೆ ನಾವು ಕಾಣ್ಬೋದು. ಅಂದರೆ 20ನೇ ಶತಮಾನ ಏನೇನೆಲ್ಲ ಸ್ಥಿತ್ಯಂತರಗಳಿಗೆ ಕಾರಣವಾಗಿತ್ತೋ, ಏನೆಲ್ಲ ಬದಲಾವಣೆಗೆ ಕಾರಣ ಆಗಿತ್ತೋ, ಅವೆಲ್ಲ ಬದಲಾವಣೆಗಳ ಪ್ರತಿರೂಪವಾಗಿ ಅವರ ಸಾಹಿತ್ಯವನ್ನು ಒಂದು ಇಡಿಯಾಗಿ ನಾವು ನೋಡ್ಬೋದಾಗಿದೆ. ಅವಕಾಶ ಮಾಡಿಕೊಂಡಂಥ ನಮ್ಮ ಮಾನಸ ಮುಕ್ತ ಗಂಗೋತ್ರಿಗೂ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿದ ಈ ಗೋಷ್ಠಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಡಾಕ್ಟರ್ ಪಿ ಮಣಿ ಸರ್ ಅವರಿಗೂ ತುಂಬು ಹೃದಯದ ಅನಂತ ಧನ್ಯವಾದಗಳು. Thank you.